ಹಾಯ್, ಹಲೋ, ನಮಸ್ತೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇದೇ ತಿಂಗಳು ಆಗಸ್ಟ್ 24ನೇ ತಾರೀಕು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನಡೆಸಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಧಿಕೃತವಾದ ಅಧಿಸೂಚನೆ ಬಿಡುಗಡೆ ಆಗಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹಿಂಟ್ ಏನ್ ಬಂದಿತ್ತು ಪತ್ರಿಕಾ ವರದಿಗಳಲ್ಲಿ, ಅದನ್ನ ನಿನ್ನೆ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ಅಫಿಷಿಯಲ್ ನೋಟಿಫಿಕೇಶನ್ ಕಾಪಿ ಅವೈಲೇಬಲ್ ಇದೆ, ಸಿಕ್ಕಿದೆ ಈಗ. ನೋಡಿ, KREIS ಅಂತ ಹೇಳ್ತೀವಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳು ಅಂತ. ಸೊ ಅವರ ವತಿಯಿಂದ ಈಗ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಲಿಕ್ಕೆ ಒಂದು ನೋಟಿಫಿಕೇಶನ್ ಆಗಿದೆ, TET exam conduct ಮಾಡಲಿಕ್ಕೆ. ಸೊ ಈಗ ರೆಗ್ಯುಲರ್ TET examination ಹೇಗೆ ಕಂಡಕ್ಟ್ ಆಗುತ್ತೆ ಅದೇ ರೀತಿ ಮಾಡ್ತಾರೆ. ಆದ್ರೆ ಇದು ರೆಗ್ಯುಲರ್ TET ಅಲ್ಲ, ಇದು ಬಂದ್ಬಿಟ್ಟು ನಿಮಗೆ ಸ್ಟೇಟ್ TET, KRTET ಅಂತಲ್ಲ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳು ಅವರ ವತಿಯಿಂದ ಮಾಡ್ತಕ್ಕಂಥ TET exam. So ಆ ಒಂದು ಕ್ರೈಸ್ ಅಲ್ಲಿ ಈಗಾಗಲೇ ಸಾಕಷ್ಟು ಜನ ಶಿಕ್ಷಕರು ಸೇವೆಯನ್ನ ಮಾಡ್ತಾ ಇದ್ದಾರೆ, TET exam clear ಮಾಡ್ಕೊಂಡಿದ್ದಾರೆ. ಅಂಡ್ ಅವರ ಸರ್ವಿಸ್ ಎಕ್ಸ್ಪೀರಿಯನ್ಸ್ ಮೇಲೆ, ಸೇವಾ ಕೃಪಾಂಕದ ಆಧಾರದ ಮೇಲೆ ಅವರೆಲ್ಲ ತಮ್ಮ ಕೆಲಸವನ್ನ ಕಾಯಂ ಮಾಡಿಕೊಂಡು ಈಗ ಅಲ್ಲಿ ತಮ್ಮ ಸೇವೆಯನ್ನ ಮುಂದುವರಿಸ್ತಾ ಇದ್ದಾರೆ. ಸೊ ಅಲ್ಲಿ ಯಾರೆಲ್ಲ ಆಸ್ ಅ ಟೀಚರ್ ಆಗಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು TET exam ಅನ್ನ ಯಾರು ಕ್ಲಿಯರ್ ಮಾಡ್ಕೊಂಡಿಲ್ಲೋ ಅವರು ಕ್ಲಿಯರ್ ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಮಾನದಂಡವನ್ನು ಅವ್ರಿಗೆ ಹೇರಿದ್ದಾರೆ. ಹಾಗಾಗಿ ಇದೇ ತಿಂಗಳು 24ನೇ ತಾರೀಕು TET exam ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದೊಂದು ಅಫಿಷಿಯಲ್ ನೋಟಿಫಿಕೇಶನ್, ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು. ಅಂದ್ರೆ ಇಂಪಾರ್ಟೆಂಟ್ ಏನಿದೆ ಅದನ್ನಷ್ಟೇ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾಪಿಯನ್ನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ಅಲ್ಲಿ ನೀವು ಓದ್ಬೋದು. ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀವಿ. Let's begins. ಇಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಕರ್ನಾಟಕ ಸರ್ಕಾರದ ಅಂಗಸಂಸ್ಥೆ ಅದು ಒಂದು KREIS ಅಂತಕ್ಕಂಥದ್ದು. ನೋಡಿ ಇಲ್ಲಿ ಹೇಳಿದಾರೆ, ಇಲ್ಲಿ ಸಂಘದಲ್ಲಿ ಸೇವಾ ಕೃಪಾಂಕದ ಮೇಲೆ ನೇಮಕಾತಿ ಹೊಂದಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಶಿಕ್ಷಕರಿಗೆ, ಯಾರೆಲ್ಲ ಒಂದು ಸೇವಾ ಕೃಪಾಂಕದ ಆಧಾರದ ಮೇಲೆ ನೇಮಕಾತಿ ಹೊಂದಿ ಕೆಲಸವನ್ನು ಮಾಡ್ತಾ ಇದ್ದಾರೋ ಅವ್ರಿಗೆ, ಅಂದ್ರೆ ಅಂತ್ಯವರು ಕೆಲವರು TET exam ಮಾಡ್ಕೊಂಡಿಲ್ಲ, ಅವ್ರು ಮಾಡ್ಕೊಳ್ಳಿ ಅಂತ ಇದೇ ತಿಂಗಳು 24ನೇ ತಾರೀಕು ಮಾಡ್ತಾ ಇದ್ದಾರೆ. TET ಮಾದರಿ ಅರ್ಹತಾ ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಸೊ ಡೇಟ್ಸ್ ಯಾವಾಗ ಅದು ಕಂಡಕ್ಟ್ ಆಗುತ್ತೆ ಅಂತ ನೋಡಿ. ಈಗಾಗಲೇ ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಆಗಿದೆ 5ನೇ ತಿಂಗಳಲ್ಲೇ, ಇದೇ ತಿಂಗಳು. ಸೊ ಇನ್ನು 12ನೇ ತಾರೀಕು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಲಾಸ್ಟ್ ಡೇಟು. ಎಕ್ಸಾಮ್ ಡೇಟ್ ಯಾವಾಗಪ್ಪ ಅಂದ್ರೆ ನೋಡಿ, ದಿನಾಂಕ 24/8/2025 Sunday. Usually state TET exam ಹೇಗೆ ಸಂಡೇ ಕಂಡಕ್ಟ್ ಮಾಡ್ತಾರೆ ಅದೇ ರೀತಿಯಲ್ಲಿ ಇದನ್ನು ಕೂಡ ಹಾಗೆ ಕಂಡಕ್ಟ್ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಎಕ್ಸಾಮಿನೇಷನ್ ಅಂದ್ರೆ ಎಲ್ಲಿ ಕಂಡಕ್ಟ್ ಆಗುತ್ತೆ ಅಂತ ಪ್ಲೇಸ್ ಕೂಡ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. MDRS ST6 ಅಂದ್ಬಿಟ್ಟು ಕುಂದಾಣ, ದೇವನಹಳ್ಳಿ ತಾಲೂಕು, ಬ್ಯಾಂಗ್ಳೂರು ಗ್ರಾಮಾಂತರ ಜಿಲ್ಲೆ ಅಂತ ಹೇಳಿದ್ದಾರೆ. ಸೊ ಬೆಳಿಗ್ಗೆ 10:30ರಿಂದ ಅಪ್ ಟು ಮಧ್ಯಾಹ್ನ 1 ಗಂಟೆವರೆಗೂ ಈ ಎಕ್ಸಾಮು ಕಂಡಕ್ಟ್ ಆಗುತ್ತೆ. ಸೊ ಬ್ಯಾಕ್ಗ್ರೌಂಡು ಹಿನ್ನೆಲೆ ಇದನ್ನೆಲ್ಲ ಹೇಳಲಿಕ್ಕೆ ಹೋಗಲ್ಲ, ಸೊ ವಿಡಿಯೋ ಲೆಂತ್ ಆಗುತ್ತೆ. So which are very important to you ಅದನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿ ಇಲ್ಲಿದೆ ಈಗ ಸಂಕ್ಷಿಪ್ತ ಶೀರ್ಷಿಕೆ ಅಂತ ಇದೆ. ಸರ್ಕಾರ ಎಂದರೆ ಕರ್ನಾಟಕ ಸರ್ಕಾರ, ಎಲ್ಲ ನಿಮಗೆ ಗಮನಕ್ಕಿದೆ, ಬಟ್ ಏನು ತೊಂದರೆ ಇಲ್ಲ. ಸೊ here we go. ನೋಡಿ ಇಲ್ಲೊಂದು ಪಾಯಿಂಟನ್ನು ಮೆನ್ಷನ್ ಮಾಡಿದರೆ ಈಗ ನೋಡಿ ಇಲ್ಲಿ ಹೇಳ್ಬಿಡ್ತೀನಿ ನಾನು. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದ ಅನ್ವಯ ಸೇವಾ ಕೃಪಾಂಕದ ಅಡಿಯಲ್ಲಿ ಆಯ್ಕೆಗೊಂಡು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಧೀನದ ವಸತಿ ಶಾಲೆಗಳಲ್ಲಿ ಈಗಾಗಲೇ ಟೀಚರ್ಸ್ ಆಗಿ ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದಾರೋ ಅಂತ ಟೀಚರ್ಸ್ಗೆ ಸಂಘದ ವೃಂದ ಮತ್ತು ನೇಮಕಾತಿ ನಿಯಮಗಳ ಅನ್ವಯ ನಿಗದಿತ ಇಲಾಖೆ ಪರೀಕ್ಷೆಗಳನ್ನು ತೇರ್ಗಡೆ ಹೊಂದುವುದರ ಜೊತೆಗೆ as per C&R rule KREIS ಅಲ್ಲಿ ಒಂದಷ್ಟು C&R rules ಏನಿದೆ ಅದನ್ನು ಫಾಲೋ ಅಪ್ ಮಾಡಲೇಬೇಕು ಅಂತ. ಹಾಗಾಗಿ ಅದರ ಪ್ರಕಾರವಾಗಿ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಮಾದರಿಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಂತರವೇ ನಿಮ್ಮ ಪರಿವೀಕ್ಷಣಾ ಅವಧಿಯನ್ನೇ ಡಿಕ್ಲೇರ್ ಮಾಡ್ತೀವಿ ಅಂತ. ಅಂದ್ರೆ ನೀವು ಪೂರ್ಣ ಪ್ರಮಾಣದ ಶಿಕ್ಷಕರು ಕಾಯಂ ಅಂತ ಡಿಕ್ಲೇರ್ ಮಾಡ್ತಾರೆ ಅಂತ. ಅದಿಲ್ಲ ಅಂದ್ರೆ ಡಿಕ್ಲೇರ್ ಮಾಡಲ್ಲ ಅಂತ ಅವರು. ಹಾಗಾಗಿ ಸಂಘವು ನಡೆಸ್ತಕ್ಕಂಥ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಮಾದರಿಯ ಪರೀಕ್ಷೆಗೆ ಹಾಜರಾಗುವ ಶಿಕ್ಷಕರುಗಳಿಗೆ ತರಬೇತಿಯನ್ನು ನೀಡಿ, ನೋಡಿ ಟ್ರೈನಿಂಗ್ ಕೂಡ ಅವರಿಗೆ ಪ್ರೊವೈಡ್ ಮಾಡ್ತಾರೆ. ಅದಾದ್ಮೇಲೆ ಸದರಿ ಪರೀಕ್ಷೆಯನ್ನ ತಿರುಗಡೆ ಹೊಂದಲು 2 ಬಾರಿ ಕಾಲಾವಕಾಶ ನೀಡಲು ಅನುಮೋದಿಸಿತು ಹಾಗೂ ಪರೀಕ್ಷೆ ನಡೆಸಲು ತಗುಲುವ ವೆಚ್ಚವನ್ನ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಿಂದ ಭರಿಸಲು ಅನುಮೋದಿಸಲಾಯಿತು. ಇದು ಬಂದ್ಬಿಟ್ಟು ಹೈಕೋರ್ಟ್ ಮಾಡಿರ್ತಕ್ಕಂಥ ಡೈರೆಕ್ಷನ್ಸ್ ಇದು. ಅಂದ್ರೆ 2 ಟೈಮ್ಸ್ ಟೈಮ್ ಕೊಡ್ತಾರೆ ಅವ್ರಿಗೆ, ಅಷ್ಟರೊಳಗಡೆ TET exam ಅನ್ನ ಕ್ಲಿಯರ್ ಮಾಡ್ಕೊಳ್ಬೇಕು ಅಂತ. ನೋಡಿ ಮತ್ತೊಂದು ವಿಚಾರ ಇದೆ. ಸೊ ಮುಂದುವರೆದು ಮಾನ್ಯ ಉಚ್ಚ ನ್ಯಾಯಾಲಯದ ಕಲಬುರಗಿ ವಿಭಾಗ ಪೀಠದ WP number, ಅಂದ್ರೆ ಪ್ರತಿಯೊಂದಕ್ಕೊಂದು ಕೇಸ್ ನಂಬರ್ ಅಂತ ಇರುತ್ತೆ. ಆ ಒಂದು ಕೇಸ್ನ ಅಂತಿಮ ಆದೇಶದಲ್ಲಿ ನೋಡಿ, ಪ್ರತಿ 6 ತಿಂಗಳ ಒಳಗಾಗಿ, ಅಂದ್ರೆ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಏನ್ ಹೇಳ್ತಾರೆ ಅದನ್ನ ಆ ಪರೀಕ್ಷೆಯನ್ನ 6 ತಿಂಗಳ ಒಳಗಾಗಿ ಸಂಘದಿಂದ ಏರ್ಪಾಡು ಮಾಡಲಿಕ್ಕೆ ಆದೇಶವನ್ನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇಮಿಡಿಯೇಟ್ ಇದನ್ನ ಕಾಲ್ಫರ್ ಮಾಡಿರೋದು. ಅವ್ರು ಏನು ಕೋರ್ಟ್ ಜಡ್ಜ್ಮೆಂಟ್ ಪಾಸ್ ಮಾಡ್ತು ಅಲ್ಲಿಂದ ಸೊ ವಿತಿನ್ 6 ಮಂತ್ ಒಳಗಡೆ ಮಾಡಲೇಬೇಕು ಅಂತ, ಆಯ್ತಾ? ಸೊ ನೆಕ್ಸ್ಟ್ ಇಲ್ಲಿ ಬಹಳ ಪ್ರಮುಖವಾದಂಥ ಅಂಶಗಳೇನಿದೆ ಅದ್ರ ಬಗ್ಗೆ ನೋಡೋಣ. ಅಭ್ಯರ್ಥಿಗಳಿಗೆ ಸೂಚನೆಗಳು, ನಿಮಗೆ ರೆಗ್ಯುಲರ್ ಸ್ಟೇಟ್ TET examination ಹೇಗೆ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಅಂತ ಕೊಡ್ತಾರೋ ಸೇಮ್ ಅದೇ ಥರ ಇರ್ತದೆ. ಪ್ಯಾಟರ್ನ್ ಕೂಡ ಹಾಗೇನೆ, ಇಲ್ಲಿ ತೀರಾ ಏನು ಜಾಸ್ತಿ ಇಲ್ಲ. ನೋಡಿ ಇಲ್ಲಿ ಒಂದಷ್ಟು ಅಲ್ಲಲ್ಲಿ ಚೇಂಜಸ್ ಇದೆ. ಆನ್ಲೈನ್ ಅರ್ಜಿಯಲ್ಲಿ ಅಗತ್ಯವಿರುವ ಎಲ್ಲಾ ಮಾಹಿತಿಗಳನ್ನ ಪೂರ್ಣವಾಗಿ ಭರ್ತಿ ಮಾಡಿದ ನಂತರ ಅಭ್ಯರ್ಥಿಗಳು ತಮ್ಮ HRMS ಸಂಖ್ಯೆ ಹಾಗೂ ಪೂರ್ಣ ವಿವರಗಳನ್ನು ಒಳಗೊಂಡ ಮಾಹಿತಿಯ ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡಿ ಸದರಿ ಅರ್ಜಿ ನಮೂನೆಯಲ್ಲಿರುವ ವಿವರಗಳನ್ನು ಪರಿಶೀಲಿಸಿ ಸರಿ ಇದ್ದಲ್ಲಿ ಪ್ರಾಂಶುಪಾಲರು ಹಾಗೂ ಅರ್ಜಿದಾರರು ದೃಢೀಕರಿಸಿ ದೃಢೀಕರಣ ಪ್ರತಿಯನ್ನು ಅಪ್ಲೋಡ್ ಮಾಡುವುದು ಅಂತ ಹೇಳಿದ್ದಾರೆ. ಇದನ್ನ ಅವ್ರ ಕೆಲಸ ಮಾಡಬೇಕು. ಇದು ಆಫ್ಲೈನ್ ಮೋಡಲ್ಲಿ ಮಾಡ್ತಕ್ಕಂಥ ಕೆಲಸ. ಅದನ್ನ ಡೌನ್ಲೋಡ್ ಮಾಡಿ HRMS ಸಂಖ್ಯೆ ಮತ್ತು ಪೂರ್ಣ ವಿವರಗಳನ್ನು ಒಳಗೊಂಡಂತ ಮಾಹಿತಿಯನ್ನ ಅರ್ಜಿ ನಮೂನೆಯಲ್ಲಿ ಡೌನ್ಲೋಡ್ ಮಾಡಬೇಕು. ಅದೆಲ್ಲ ಆದ್ಮೇಲೆ ಅದನ್ನ ಪ್ರಿಂಟ್ ತೆಗೆದು ಅದನ್ನ ದೃಢೀಕರಣ ಮಾಡಿ ಅದನ್ನ ಅಗೇನ್ ಆ ಕಾಪಿಯನ್ನು ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಆಫ್ಲೈನ್ ಪ್ಲಸ್ ಆನ್ಲೈನ್ ಎರಡು ಆಕ್ಟಿವಿಟಿಯಲ್ಲೂ. ಇನ್ನು ಆನ್ಲೈನ್ನಲ್ಲಿ ಅರ್ಜಿಯನ್ನು ಹಾಕಬೇಕು ಅಂದ್ರೆ ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕು ಅದೆಲ್ಲ ನಿಮಗೆ ಗೊತ್ತೇ ಇದೆ. ಸೊ ಅದು ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟು ಅಲ್ಲಿ ಅಪ್ಲಿಕೇಶನ್ ಲಿಂಕ್ ಇರುತ್ತೆ, ಅಲ್ಲಿಗೆ ಅಪ್ಲೈ ನೀವು ಅಲ್ಲಿ ಕ್ಲಿಕ್ ಮಾಡಿ ಅದು ಹಾಕ್ಬೇಕಾಗತ್ತೆ. ಅಂದರೆ ಫೋಟೋ ಸೈಜ್ ಯಾವ್ದು ಬೇಕು ಅದೆಲ್ಲ ಜಾಸ್ತಿ ನಾನು ಹೇಳಲಿಕ್ಕೆ ಹೋಗಲ್ಲ. ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ಇದು ವೆಬ್ಸೈಟ್, ಇದು KREIS ವೆಬ್ಸೈಟಲ್ಲಿ ಹೋದ್ರೆ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ಅಫಿಷಿಯಲ್ ಪೇಜನ್ನೇ 50 KBಗಿಂತ ಜಾಸ್ತಿ ಇರಬಾರ್ದು ಅಂತ ಹೇಳಿದ್ದಾರೆ, ಅಂದರೆ ಅವರ ಫೋಟೋ ಅಪ್ಲೋಡ್ ಮಾಡುವಂಥವ್ರು. ಇನ್ನು ಇಂಟರ್ನೆಟ್ ಮತ್ತು ಸರ್ವರು, ಈಗ ಸರ್ವರ್ ಬ್ಯುಸಿ ಬಂತು ಅಂತಂದ್ರೆ ಅದು ಬೇಗ ಆಗಲ್ಲ, ಅದು ಅವೆಲ್ಲವನ್ನು ಅವಾಯ್ಡ್ ಮಾಡಲಿಕ್ಕೆ ನಿಗದಿಪಡಿಸಿದ ಕೊನೆಯ ದಿನಾಂಕದವರೆಗೆ ಕಾಯಬೇಕಾಗಿಲ್ಲ ಅಂತ. ಈಗ 12 ಅಂದರೆ ಸೊ 11ನೇ ತಾರೀಕು ಅಪ್ಲೈ ಮಾಡೋದಲ್ಲ, ಅಷ್ಟರೊಳಗಡೆ ಬೇಗ ಹಾಕೊಂಡ್ರೆ ಸರ್ವರ್ ಬ್ಯುಸಿ ಇರಲ್ಲ. ಸೊ ಹತ್ರ ಅಂದ್ರೆ ಲಾಸ್ಟ್ ಡೇಟ್ ಹತ್ರ ಬರ್ತಾ ಇದ್ದಂಗೆ ನೀವು ಅಪ್ಲೈ ಮಾಡ್ಲಿಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ಇದ್ದಾರೆ, ಬೇಗ ಅಪ್ಲೈ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಇಲ್ಲಿ. ಇನ್ನು ಅದನ್ನ ಬಿಟ್ಟರೆ ಇನ್ನು ಬಹಳ ಪ್ರಮುಖವಾಗಿ ನೋಡಿ ಇಲ್ಲಿ ಪ್ರವೇಶ ಪತ್ರವನ್ನು ನಿಮಗೆ ಯಾವಾಗ ಕೊಡ್ತಾರೆ ಅಂದ್ರೆ ನೋಡಿ ಅದನ್ನು ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ. That is ಅಭ್ಯರ್ಥಿಗಳು ಸಂಘದಿಂದ ನಡೆಸ್ತಕ್ಕಂಥ TET ಮಾದರಿ ಪರೀಕ್ಷೆಯ ಪ್ರವೇಶ ಪತ್ರವನ್ನು ದಿನಾಂಕ 20/8/2025ರಿಂದ 23/8, ಅಂದ್ರೆ 20ರಿಂದ 23 ಅಂದ್ರೆ ಒಂದು 3 ದಿನ ಟೈಮ್ ಇರುತ್ತೆ ನಿಮಗೆ ಪ್ರವೇಶ ಪತ್ರ ಬರಲಿಕ್ಕೆ. ಇಲಾಖೆ ವೆಬ್ಸೈಟ್ನಿಂದ ಲಾಗಿನ್ ಆಗಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಹೇಗೆ ನಿಮ್ಮ Gmail ID ಮತ್ತು ಮೊಬೈಲ್ ನಂಬರ್ ಕೊಟ್ಟು ಲಾಗಿನ್ ಮಾಡ್ಕೊಳ್ತೀರೋ ಅದೇ ರೀತಿ ಪ್ರವೇಶ ಪತ್ರವನ್ನು ಮಾಡಬೇಕಾದ್ರೆ ಸೊ ಅದೇ ಪ್ರೊಸೆಸ್ ಇರುತ್ತೆ, ಅದನ್ನು ಲಾಗಿನ್ ಆಗಿ ನೀವು ತಗೊಳ್ಬೋದು.
ನೆಕ್ಸ್ಟು ಟೈಮಿಂಗ್ಸನ್ನು ಕೊಟ್ಟಿದ್ದಾರೆ ಇಲ್ಲಿ. I think ನಾನು ಈಗಾಗಲೇ ಹೇಳ್ತೀನಿ ನಾನು, 24ನೇ ತಾರೀಕು ಸಂಡೇ ಪರೀಕ್ಷಾ ಸಮಯ. ಬೆಳಿಗ್ಗೆ ಪರೀಕ್ಷಾ ಅವಧಿ ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನ 1 ಗಂಟೆವರೆಗೆ ಅಂತ ಹೇಳಿದ್ದಾರೆ ಇಲ್ಲಿ, ಆಯಿತಾ? ಸೊ ಅಂದರೆ ಡ್ಯೂರೇಷನ್ ಟೈಮಿಂಗ್ ಬಂದು that is 2.5 ಗಂಟೆ ಟೈಮ್ ಇಲ್ಲಿ. ಪರೀಕ್ಷಾ ಸಮಯ 2.5 ಗಂಟೆ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಪರೀಕ್ಷಾ ಅವಧಿ ಅಂತ ಹೇಳಿ 10:30ರಿಂದ 1 ಗಂಟೆ ತನಕ ಅಂತ ಹೇಳಿದ್ದಾರೆ. ಅಪ್ ಟು 6ರಿಂದ 10 ತನಕ ಅದು ಎಕ್ಸಾಮ್ ಮಾಡಿದ್ದು. 6ನೇ ತರಗತಿಯಿಂದ 10ನೇ ತರಗತಿ ತನಕ ಯಾರೆಲ್ಲ ಬೋಧನೆಯನ್ನು ಮಾಡ್ತಾರೋ ಟೀಚರ್ಸು ಅವ್ರಿಗೆ ನಡೆಸ್ತಕ್ಕಂಥ ಒಂದು ಪತ್ರಿಕೆ ಅದು. ಸೊ ಮಾಮೂಲಿ ಈಗ ಸ್ಟೇಟಸ್ ನಿಮ್ಮ TETಯಲ್ಲಿ ಹೇಗೆ 150 ಅಂಕಗಳಿಗೆ ನಿಮಗೆ ಪತ್ರಿಕೆ ಇರುತ್ತೋ ಅದೇ ರೀತಿಯಲ್ಲಿ. ಬಟ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಇಲ್ಲಿ ಹೇಳಿದರೆ ಇಲ್ಲಿ, ಸೊ ಯಾವುದೇ ರೀತಿಯ ನೆಗೆಟಿವ್ ವ್ಯಾಲ್ಯೂಯೇಷನ್ ಇರೋದಿಲ್ಲ ಇಲ್ಲಿ. There is no any negative evaluation process ಇಲ್ಲಿ, ಅದು ಗೊತ್ತಿರಲಿ. ತುಂಬ ಜನ ಇರ್ಬೋದು ಅಂತ ಅನ್ಕೊಂಡಿರೋ ಅದು ಯಾವ ಥರ ಇಲ್ಲಿಲ್ಲ ಕ್ರೈಸಲ್ಲಿ ಅದು. ಸೊ 150 ಅಂಕಗಳನ್ನು ಒಳಗೊಂಡಿರುತ್ತೆ, ಬಹು ಆಯ್ಕೆ ಪ್ರಶ್ನೆಗಳನ್ನು ಹೊಂದಿರುತ್ತೆ ಅಷ್ಟೇ MCQ ಬೇಸಲ್ಲಿ. ನೋಡಿ ಇಲ್ಲಿ ಆ ಪೇಪರ್ನ ಒಂದು ಕ್ಲಾಸಿಫಿಕೇಶನ್ ಕೊಟ್ಬಿಟ್ಟಿದ್ದಾರೆ, ಮಾರ್ಕ್ಸ್ ಕ್ಲಾಸಿಫಿಕೇಶನ್ ಹೇಗಿರುತ್ತೆ ಅಂತ. ಪತ್ರಿಕೆಯ ವಿವರ 6ರಿಂದ 10ನೇ ತರಗತಿ ಬೋಧನೆ ಮಾಡ್ತಕ್ಕಂಥ ಟೀಚರ್ಸ್ಗೆ 2 ಗಂಟೆ 30 ನಿಮಿಷ ಅಂತ ಇರುತ್ತೆ ಪರೀಕ್ಷೆ ಅವಧಿ. ನೋಡಿ, ಭಾಷೆ ಒಂದು ಕಡ್ಡಾಯ, ಅದು 30 ಪ್ರಶ್ನೆ ಇರುತ್ತೆ, 30 ಅಂಕಗಳು. ಇನ್ನು ಭಾಷೆ 2 ಇಂಗ್ಲೀಷು, ಅದು ಬಂದ್ಬಿಟ್ಟು ಬಹು ಆಯ್ಕೆ ಪ್ರಶ್ನೆಗಳು 30 ಅಂಕಗಳಿರುತ್ತೆ. ಇನ್ನು ಸೈಕಾಲಜಿ, ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಕಂಪಲ್ಸರಿ, ಅದನ್ನು ಅಟೆಂಡ್ ಮಾಡಲೇಬೇಕು, 30 ಪ್ರಶ್ನೆ ಇರುತ್ತೆ, ಅಗೇನ್ 30 ಅಂಕಗಳು. ಸೊ ಈಗ ಸೈನ್ಸ್ ಅವರಾದರೆ ಅವ್ರಿಗೆ ಗಣಿತ ಮತ್ತು ವಿಜ್ಞಾನ ಇರ್ತಿದೆ. ಇನ್ನು ಆರ್ಟ್ಸ್ ಅವರಾದರೆ ಅವ್ರಿಗೆ ಸಮಾಜ ಪಾಠಗಳು ಬರುತ್ತೆ. ಸೊ ಸೈನ್ಸ್ ಅವ್ರಿಗೆ ಗಣಿತ ಮತ್ತು ವಿಜ್ಞಾನ 60 ಅಂಕಗಳಿಗೆ ಅದು ಪತ್ರಿಕೆ ಇರುತ್ತೆ. ಇನ್ನು ಆರ್ಟ್ಸ್ ಅವ್ರಿಗೆ ಸಮಾಜ ವಿಜ್ಞಾನ ಪಾಠಗಳು ಅವ್ರಿಗೂ ಕೂಡ 60 ಮಾರ್ಕ್ಸ್ಗೆ ಪೇಪರ್ ಇರುತ್ತೆ. ಇದೆಲ್ಲ ನಿಮಗೆ ಗೊತ್ತೇ ಇದೆಯಲ್ಲ ನಿಮಗೆ ಕ್ಲಾಸಿಫಿಕೇಶನ್. ಯೂಶಲಿ ಪೇಪರ್ 2ನಲ್ಲಿ ರೆಗ್ಯುಲರ್ TET ಏನು ಮಾಡ್ತಾರೆ, ಅದರಲ್ಲೂ ಕೂಡ ಈ ಆರ್ಟ್ಸ್ ಟೀಚರ್ಸ್ ಅಂತ ಯಾರು ಇರ್ತಾರೆ ಅವರಿಗೆ ಸೋಷಿಯಲ್ ಸೈನ್ಸ್ ಪೇಪರು 60 ಮಾರ್ಕ್ಸ್ ಇರುತ್ತೆ. ಇನ್ನು ಪೇಪರ್ 1 ಅವ್ರಿಗೆ ಮ್ಯಾಥ್ಸ್ 30 ಇರ್ತಿದೆ, ಆ್ಯಂಡ್ ಅಗೇನ್ EVS ಕೂಡ 30 ಇರುತ್ತೆ. ಎರಡು ಕ್ಲಬ್ ಮಾಡಿದ್ರೆ 60 ಮಾರ್ಕ್ಸ್ ಆಗುತ್ತೆ. ಸೊ ಆ ರೀತಿ ಇಲ್ಲೂ ಕೂಡ ಕ್ಲಾಸಿಫಿಕೇಶನ್ ಆಗಿದೆ ಅಷ್ಟೇ. ಇದು ಒಟ್ಟಾರೆಯಾಗಿ 150 ಅಂಕಗಳನ್ನು ಒಳಗೊಂಡಂಥ ಒಂದು ಪೇಪರ್ ಇದು. <clears throat> Next ನೋಡಿ ಇಲ್ಲಿ ಅಂದ್ರೆ ಹೇಗಿರುತ್ತೆ ಅಂತ, ಪ್ರಶ್ನೆಗಳನ್ನ ಯಾವ ಬೇಸ್ ಮೇಲೆ ಪ್ರಿಪೇರ್ ಮಾಡಿರ್ತಾರೆ ಅಂತ ಒಂದಷ್ಟು ಹೇಳಿದ್ರೆ ಇಲ್ಲಿ. ಇನ್ನು ಪೇಪರ್ 1 ಭಾಷೆ ಒಂದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನ, ಅಂದ್ರೆ ಲ್ಯಾಂಗ್ವೇಜ್ ಸ್ಕಿಲ್ ಆಗಿರ್ಬೋದು ಇವೆಲ್ಲ, ಯಾಕಂದ್ರೆ ಇದು ಅನ್ವಯ, ತಿಳುವಳಿಕೆ, ನೀವೆಲ್ಲ ಹೇಗೆ ಲೆಸನ್ ಪ್ಲಾನ್ ಮಾಡಬೇಕಾದ್ರೆ ಬರೀತಿರೋ ಅದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಮತ್ತೆ ಈ ವ್ಯಾಖ್ಯಾನಗಳನ್ನ ಕೇಳ್ಬೋದು, ಅವೆಲ್ಲ ನಿಮಗೆ ಗೊತ್ತೇ ಇದೆ. ಇನ್ನು ಭಾಷೆ ಎರಡಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಆಯಾ ಭಾಷೆಯ ಮೂಲಭೂತ ಅಂಶಗಳು, ಸಂವಹನ ಮತ್ತು ವಿಷಯ ಗ್ರಹಿಕೆಯ ಸಾಮರ್ಥ್ಯವನ್ನು ಹೊಂದಿರ್ತವೆ. ಈಗ ನಿಮ್ಗೆ ಗೊತ್ತಿದೆಯಲ್ಲ, ಒಂದು ಪ್ಯಾಸೇಜ್ ಕೊಡ್ಬೋದು, ಗ್ರಾಮರ್ ಕೊಡ್ಬೋದು, ಎಲ್ಲವನ್ನ ಅಲ್ಲೇ ಕೇಳ್ತಾರೆ ಕ್ವಶನ್ಸ್ ಅನ್ನ. ಹಾಗೆ ಇನ್ನು ಕನ್ನಡದ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಅದು ಪ್ರತಿ ಪತ್ರಿಕೆಯಲ್ಲೂ ಇದ್ದೇ ಇರುತ್ತೆ. ನಿಮಗೆ TETಯಲ್ಲಿ ಹೇಗಿರ್ತಾ ಇತ್ತು ಅದೇ ರೀತಿಯಲ್ಲಿ. ಇನ್ನು ಸೈಕಾಲಜಿ ಅಂತ ಬಂದ್ರೆ ಇಲ್ಲಿ ಬೋಧನಾ ಕ್ರಮ ವಿಷಯದ ಪ್ರಶ್ನೆಗಳು 11ರಿಂದ 14ರ ವಯೋಮಾನದ ಮಕ್ಕಳ ಮನೋವಿಜ್ಞಾನ, 11ರಿಂದ 14ನೇ ವರ್ಷದ ಮಕ್ಕಳ ವಯೋಮಾನ ಮತ್ತೆ ಮಕ್ಕಳ ಮನೋವಿಜ್ಞಾನ ಹಾಗೂ ಬೋಧನಾ ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ಸ್ನ ಕೇಳಲಾಗುತ್ತೆ ಅಂತ. ಆಮೇಲೆ ಇನ್ನು ಮ್ಯಾಥ್ಸಿಗೆ ಬಂದಾಗ ನೋಡಿ ಇಲ್ಲಿ ಹೇಳಿದಾರೆ ಇಲ್ಲಿ ಗಣಿತ, ವಿಜ್ಞಾನ ಮತ್ತು ಸಮಾಜ ಪಾಠಗಳು, ಅಂದ್ರೆ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು, ಆಯಾ ವಿಷಯದ ಮೂಲ ಪರಿಕಲ್ಪನೆಗಳು, ಸಮಸ್ಯೆನ ಬಿಡಿಸ್ತಕ್ಕಂಥ ಸಾಮರ್ಥ್ಯ. ಸೋಷಿಯಲ್ ಸೈನ್ಸ್ ನಿಮಗೆ ಗೊತ್ತೇ ಇದೆಯಲ್ಲ. ಸೊ ಲಾಸ್ಟ್ ಒಂದು 20 ಕ್ವಶನ್ಸ್ ಎಲ್ಲ ಬಂದು ಅಂದರೆ ಅವ್ರಿಗೆ ಒಂದಷ್ಟು ಸ್ಕಿಲ್ಸ್ ಮೇಲೆ ಇರ್ತಿದೆ, ಕೆಲವೊಂದು ಪ್ರವಾಸಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರುತ್ತಿದೆ, ಇತಿಹಾಸ ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಸ್ಕಿಲ್ಸ್ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಅಲ್ಲಿ ಕೇಳಲಾಗುತ್ತೆ. ಅವೆಲ್ಲವೂ ಕೂಡ ತುಂಬಾ ಈಸಿ ಇರುತ್ತೆ. ನೆಕ್ಸ್ಟು, ವಿಭಿನ್ನ ಕಲಿಕೆಯ ಹಿನ್ನೆಲೆಯುಳ್ಳ ಮಕ್ಕಳ ಅವಶ್ಯಕತೆಗಳು ಹಾಗೂ ಅವರ ಕಲಿಕೆಯ ಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಬೇಕಾದಂಥ ಅಂಶಗಳನ್ನ ಒಳಗೊಂಡಿರುತ್ತೆ ಅಂತ ಹೇಳಿದ್ದಾರೆ. ನೆಕ್ಸ್ಟು, ಪ್ರಶ್ನೆ ಪತ್ರಿಕೆಯಲ್ಲಿನ ಎಲ್ಲಾ ಪ್ರಶ್ನೆಗಳು NCERT ರಾಜ್ಯದ 6ರಿಂದ 10ನೇ ತರಗತಿಗೆ ಸಂಬಂಧಪಟ್ಟಂತ ಪಠ್ಯವಸ್ತುವನ್ನು ಆಧರಿಸಿದ್ದು. ತುಂಬಾ ಜನ ಕೇಳ್ತಾರೆ, ಈಗ ರೆಗ್ಯುಲರ್ TETಗೂ ಕೇಳ್ತಾ ಇರ್ತಾರೆ ಹೇಗೆ ಓದಬೇಕು ಏನು ಅಂತ. ಅಲ್ಲಿ NCERT books refer ಮಾಡಬೇಕಾಗುತ್ತೆ. ಅಟ್ the same time ನಮ್ಮ ಸ್ಟೇಟ್ ಸಿಲೆಬಸ್ ಅಂತ ಏನಿದೆ 6ನೇ ತರಗತಿಯಿಂದ ಹಿಡಿದು ಟಿಲ್ 10th standard ತನಕ ಎಲ್ಲ ಬುಕ್ಸನ್ನು ಕಲೆಕ್ಟ್ ಮಾಡಿ ಪ್ರಿಪೇರ್ ಆಗಬೇಕಾಗತ್ತೆ. ಸೊ ಪ್ರಶ್ನೆಗಳ ಕಠಿಣತೆಯ ಮಟ್ಟ ಹಿರಿಯ ಪ್ರೌಢ ಹಂತಕ್ಕೆ ಸೀಮಿತವಾಗಿರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಹೈಸ್ಕೂಲ್ ಲೆವೆಲ್ವರೆಗೂ ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಅಂತ ಹೇಳ್ಬೇಕು. ಅವರು ಆ ಒಂದು ಕ್ವಶನ್ಸ್ನ ಅವ್ರು ತೆಗೆದೇ ತೆಗಿತಾರೆ ಟಿಲ್ ಹೈಸ್ಕೂಲ್ ಲೆವೆಲ್ವರೆಗೂ. ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಭಾಷಾ ವಿಷಯಗಳನ್ನು ಹೊರತುಪಡಿಸಿ ಪ್ರಶ್ನೆಗಳನ್ನ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳಲ್ಲಿ ಮುದ್ರಿಸಲಾಗಿರುತ್ತದೆ. ಆದರೆ ಅಭ್ಯರ್ಥಿಯು ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲಿ ಉತ್ತರಿಸಬೇಕು. ಇನ್ ಕೇಸ್ ಅವನು ಇಂಗ್ಲೀಷ್ ಮೀಡಿಯಮಲ್ಲೇ ಅಟೆಂಡ್ ಮಾಡ್ತೀನಿ ಅಂದ್ರೆ ಸೊ ಇಂಗ್ಲೀಷ್ ಮೀಡಿಯಮಲ್ಲೇ ಕ್ವಶನ್ ಪೇಪರ್ ಬಂದಿರುತ್ತೆ ಅವ್ರಿಗೆ. ಕನ್ನಡದಲ್ಲಿ ಮಾಡ್ತೀವಿ ಅಂದ್ರೆ ಕನ್ನಡದಲ್ಲೇ ಪ್ರಶ್ನೆ ಪತ್ರಿಕೆ ಮುದ್ರಣವಾಗಿರುತ್ತೆ. ಅದು it's a very important. Application ಹಾಕ್ಬೇಕಾದ್ರೆ ಅದು ನೋಡ್ಕೋಬೇಕು ಒಂಚೂರು. ಆಮೇಲೆ ಲಾಸ್ಟ್ ಡೇಟ್ ಹತ್ರ ಆಗ್ತಾ ಇದೆ, ದಯಮಾಡಿ ಯಾರು ಅಪ್ಲಿಕೇಶನ್ ಹಾಕಿಲ್ವೋ ಅಪ್ಲೈ ಮಾಡಿ. ಅಂದರೆ ಅಲ್ಲಿ ಯಾರೆಲ್ಲ ಸೇವಾ ಕೃಪಾಂಕದ ಮೇಲೆ ಕೆಲಸವನ್ನು ಮಾಡ್ತಾಯಿದ್ರು ಆ ಟೀಚರ್ಸು TETಯನ್ನು ಮಾಡ್ಕೊಳ್ಳದೆ ಇರ್ತಕ್ಕಂಥ ಶಿಕ್ಷಕರು. ಇನ್ನು ಪ್ರಮಾಣ ಪತ್ರದ ಬಗ್ಗೆ ಇಲ್ಲಿ ಒಂದಷ್ಟು ಹೇಳಿದ್ರೆ, ಇಲ್ಲಿ ಅರ್ಹತಾ ಅಂಕಗಳು ಹಾಗೂ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರ ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ಸಾಮಾನ್ಯ ವರ್ಗ 2A, 2B, 3A, 3B ಗುಂಪುಗಳಿಗೆ ಸೇರಿರತಕ್ಕಂಥ ಅಭ್ಯರ್ಥಿಗಳು ಸಂಘವು ಏರ್ಪಡಿಸುವ ಶಿಕ್ಷಕರ ಮಾದರಿ ಅರ್ಹತಾ ಪರೀಕ್ಷೆಯಲ್ಲಿ ಅಂದರೆ ಮಿನಿಮಮ್ ಕ್ವಾಲಿಫಿಕೇಶನ್ ಮಾರ್ಕ್ಸ್ 60% ಅಂದರೆ ಒಂದು 90 ಅಂಕ ಬರುತ್ತೆ. ಇನ್ನು ಪರಿಶಿಷ್ಟ ಜಾತಿ ಪ್ರವರ್ಗ 1, ಪರಿಶಿಷ್ಟ ವರ್ಗ, ವಿಶೇಷ ಚೇತನ, ದಿವ್ಯಾಂಗ ಅಭ್ಯರ್ಥಿಗಳು ಇವರಿಗೆ 55% ಮಾಡಿದರೆ ಅಂದರೆ ಒಂದು 83 ಮಾರ್ಕ್ಸ್ ಬರುತ್ತೆ ಅವರಿಗೆ. ಇನ್ನು ಶಿಕ್ಷಕರ ಮಾದರಿ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಅರ್ಹತಾ ಅಂಕಗಳನ್ನು ಗಳಿಸಿದ ಅಭ್ಯರ್ಥಿಗಳಿಗೆ ಅಂಕಗಳ ವಿವರಗಳನ್ನು ನೀಡಲಾಗುವುದು ಅಂತ. ಈ ಸಂಬಂಧ ಪ್ರತ್ಯೇಕವಾಗಿ ಮುದ್ರಿತ ಅಂಕಪಟ್ಟಿ ನೀಡಲಾಗುವುದಿಲ್ಲ. ಅಂದ್ರೆ ಯಾವುದೇ ರೀತಿ ಕಾರ್ಡ್ಸ್, ಮಾರ್ಕ್ಸ್ ಕಾರ್ಡ್ಸ್ ಬರಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ರಿಸಲ್ಟ್ ನೋಡಬೇಕಾದ್ರೆ ಅದನ್ನೇ ಒಂದು ಕಾಪಿಯನ್ನು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೇಕಷ್ಟೇ. ಇಲ್ಲಿ ಹೇಳಿರೋ ಪ್ರಕಾರ ಪ್ರತ್ಯೇಕವಾಗಿ ನಮ್ಮ ಕಡೆಯಿಂದ ಇಲ್ಲಿ ಯಾವುದನ್ನು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮುದ್ರಿತ ಅಂಕಪಟ್ಟಿ ಈಗ ಏನು ನಿಮಗೆ ಸ್ಟೇಟ್ TET exam ಅಲ್ಲಿ ಒಂದು QR code ಇರತಕ್ಕಂಥ ಮುದ್ರಿತ ಅಂಕಪಟ್ಟಿ ಬಿಡುಗಡೆ ಆಗುತ್ತೆ, ಆ ಥರದ್ದಲ್ಲ ಇಲ್ಲಿ ಅಕಾರ್ಡಿಂಗ್ ಟು ಮೀ. ಸೊ ಇವ್ರು ಹೇಳಿರ್ತಕ್ಕಂಥ ಇನ್ಫಾರ್ಮೇಶನ್ ಓದ್ತಾ ಇದ್ದಾರೆ ನೋಡಿ. ಇಲ್ಲಿ ಹೇಳ್ತಾರೆ, ರಿಸಲ್ಟ್ ಬಂದಂತ 4 ವಾರಗಳ ಒಳಗಾಗಿ ಪ್ರಮಾಣ ಪತ್ರವನ್ನ ಇಲಾಖಾ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಅಂದ್ರೆ ಯಾವ ತರ ಇರುತ್ತೆ ಪ್ರಮಾಣ ಪತ್ರ ಅಂದ್ರೆ ನಿಮ್ಗೆ ರೆಗ್ಯುಲರ್ TET ಅಲ್ಲಿ ನೋಡಿ ಒಂದು QR code, so ಆ ಟೈಪ್ ಇರಲ್ಲ ಅನ್ಸುತ್ತೆ ಇದು, ಅವರೇ ಹೇಳಿದ್ದಾರೆ. ಸೊ ಅಭ್ಯರ್ಥಿಗಳು ಅಪ್ಲೋಡ್ ವೆಬ್ಸೈಟ್ ನಲ್ಲಿ ಇಡಲಾದಂಥ ಲಿಂಕ್ ಮೂಲಕ ತಮ್ಮ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಸೊ ಈ ಸಂಬಂಧ ಇಲಾಖೆ ವೆಬ್ಸೈಟ್ ನಲ್ಲಿ ಮಾಹಿತಿ ನೀಡಲಾಗುವುದು. ಸೊ ನೆಕ್ಸ್ಟ್, ಸಂಘದಿಂದ ನಡೆಸ್ತಕ್ಕಂಥ TET ಮಾದರಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳಿಗೆ ನೀಡಲಾದ ಬಹು ಆಯ್ಕೆ ಉತ್ತರಗಳಲ್ಲಿ ನೀಡಿದ 4 ಉತ್ತರಗಳು ತಪ್ಪಿದ್ದಲ್ಲಿ ಅಥವಾ ನೀಡಲಾದ ಪ್ರಶ್ನೆಯಲ್ಲಿ ಮುದ್ರಣ ದೋಷವಿದ್ದಲ್ಲಿ ವಿಷಯ ತಜ್ಞರಿಂದ ಪರಿಶೀಲನೆ ಮಾಡಲಾಗುವುದು. ತಪ್ಪಾದ ಪ್ರಶ್ನೆಯನ್ನ ಮೌಲ್ಯಮಾಪನಕ್ಕೆ ಪರಿಗಣಿಸದೆ ಅಂತಹ ಪ್ರಶ್ನೆ ಡಿಲೀಟ್ ಮಾಡುವುದು.
ಅಂದ್ರೆ ಅವ್ರ ಕಡೆಯಿಂದ ತಪ್ಪಾಯಿತು ಅಂದ್ರೆ ಗ್ರೇಸ್ ಕೊಡಲ್ಲ, ಡಿಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಅಂತಹ ಪ್ರಶ್ನೆಗಳಿಗೆ ಯಾವುದೇ ಕೃಪಾಂಕವನ್ನು ನೀಡುವುದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಯಾವುದೇ ಕೃಪಾಂಕವನ್ನು ನೀಡಲ್ಲ, ಒಂದು ಗ್ರೇಸ್ ಮಾರ್ಕ್ಸ್ ಇಲ್ಲ. ನಾವೇನ್ ಮಾಡ್ತೀವಿ, ಈಗ 150ರಲ್ಲಿ ಅವ್ರ ಕಡೆಯಿಂದ ಒಂದು 2-3 ಪ್ರಶ್ನೆ ತಪ್ಪಾಗಿದ್ರೆ, ಒಂದೆರಡು ಪ್ರಶ್ನೆ ತಪ್ಪಾಗಿದ್ರೆ 150 ಏನಾಗುತ್ತೆ ಅವಾಗ 148 ಆಗ್ಬಿಡುತ್ತೆ. ಒಂದು ಪ್ರಶ್ನೆ ತಪ್ಪಾಗಿದ್ರೆ 149 ಆಗುತ್ತೆ. ಗ್ರೇಸ್ ಕೂಡ ನಾವು ಡಿಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು, KREIS ಅವರು. ನೆಕ್ಸ್ಟ್, ಉಳಿದ ಒಟ್ಟು ಪ್ರಶ್ನೆಗಳನ್ನು ಆಧರಿಸಿ ಶೇಕಡಾವಾರು ಲೆಕ್ಕ ಹಾಕಿ ಅರ್ಹತೆ ನಿರ್ಧರಿಸಲಾಗುವುದು. ಅವಾಗ ಏನಾಗುತ್ತೆ, ಒಂದೆರಡು ಕ್ವಶನ್ ತಪ್ಪು ಮಾಡಿ ಡಿಲೀಟ್ ಮಾಡ್ತು ಅಂದ್ರೆ 148 ಆಗುತ್ತೆ ಓವರಾಲ್ ಮಾರ್ಕ್ಸು. ಆವಾಗ ನಿಮಗೆ ಅರ್ಹತಾ ಪರೀಕ್ಷೆಯ ಪರ್ಸೆಂಟೇಜ್ ಕೂಡ ಕಡಿಮೆ ಆಗುತ್ತೆ. ಅವಾಗ ಏನು ತೊಂದರೆ ಇಲ್ಲ, ಅವರೇ ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಹೇಳ್ತಾರೆ, ಅದನ್ನ ನೀವೇ ಬೇಕಾದ್ರೆ ಮಾಡ್ಕೊಳ್ಬೋದು, ಅದೇನು ತೊಂದರೆ ಇಲ್ಲ ಅದು. ಇನ್ನು ನೆಕ್ಸ್ಟು, ಸಂಘದ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರ ಮಾನ್ಯತೆ. ಮೊದಲು 7 ಇಯರ್ಸ್ ಮಾಡಿದ್ರು ಸ್ಟೇಟ್ TET exam call for ಮಾಡಿದಾಗ, ಅದಾದ್ಮೇಲೆ ಲೈಫ್ ಟೈಮ್ ಆಯಿತು. ಸೊ ಇವರ ಒಂದು ಪ್ರಮಾಣ ಪತ್ರವೂ ಕೂಡ ಸೇವಾ ಕೃಪಾಂಕದ ಅಡಿ ಆಯ್ಕೆಯಾಗಿ ಕರ್ತವ್ಯವನ್ನು ಯಾರು ಮಾಡ್ತಿದ್ರು, ಬೋಧಕ ಸಿಬ್ಬಂದಿಗಳ ಕಾಯಂ ಪೂರ್ವಾವಧಿ ಘೋಷಣೆಗೆ ಮಾತ್ರ ಮಾನ್ಯತೆಯನ್ನು ಹೊಂದಿರುತ್ತದೆ. ಕಾಯಂ ಪೂರ್ವಾವಧಿ ಘೋಷಣೆಗೆ ಮಾತ್ರ ಮಾನ್ಯತೆಯನ್ನು ಹೊಂದಿರುತ್ತೆ ಅವರಿಗೆ, ಪೂರ್ವಾವಧಿ ಘೋಷಣೆಗೆ ಮಾತ್ರ ಅದು. ನೆಕ್ಸ್ಟು, ಹೇಗೆ ಈ ದಾಖಲೆಯನ್ನು ಸಂರಕ್ಷಣೆ ಮಾಡ್ತಾರೆ ಅಂತ. ಸಂಘದ TET ಮಾದರಿಯ ಪರೀಕ್ಷೆ ದಾಖಲೆಗಳನ್ನು ಹಾಗೂ ಅಭ್ಯರ್ಥಿಗಳ OMR ಉತ್ತರ ಪತ್ರಿಕೆಗಳನ್ನು ಪರೀಕ್ಷಾ ಫಲಿತಾಂಶ ಪ್ರಕಟಣೆ ದಿನಾಂಕದ ನಂತರ ಸುಮಾರು 6 ಮಂತ್ ಇರುತ್ತೆ. ರಿಸಲ್ಟನ್ನು ಡಿಸ್ಕ್ಲೋಸ್ ಮಾಡಿದ ಅಲ್ಲಿಂದ 6 ತಿಂಗಳ ಒಳಗೆ ಆ ಎಲ್ಲ ಡಾಕ್ಯುಮೆಂಟ್ಸನ್ನು ಅವರು ಬಹಳ ಸೇಫ್ ಆಗಿ ಕ್ಯಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನೇ ದಾಖಲೆಗಳ ಸಂರಕ್ಷಣೆ ಅಂತ ಹೇಳೋದು. ನೆಕ್ಸ್ಟು, ಮರು ಎಣಿಕೆ ಮತ್ತು ಮರು ಮೌಲ್ಯಮಾಪನ, ಇದಕ್ಕೇನಾದರೂ ಅವಕಾಶ ಇದೆಯಾ ಅಂತ ನೋಡಿ ಇಲ್ಲಿ ಹೇಳ್ಬಿಟ್ಟಿದ್ದಾರೆ. ಪರೀಕ್ಷೆಯು ಬಹು ಆಯ್ಕೆ ಮತ್ತು OMR ಉತ್ತರ ಪತ್ರಿಕೆಯ ಮೂಲಕ ನಡೆಯುವುದರಿಂದ ಹಾಗೂ OMR ಉತ್ತರ ಪತ್ರಿಕೆಗಳನ್ನು ಗಣಕೀಕೃತ ಮೌಲ್ಯಮಾಪನ ಮಾಡುವುದರಿಂದ ಯಾವುದೇ ಮರು ಎಣಿಕೆ ಮತ್ತು ಮರು ಮೌಲ್ಯಮಾಪನಕ್ಕೆ ಅವಕಾಶ ಇರಲ್ಲ ಹಾಗೂ ಈ ಕುರಿತಂತೆ ಯಾವುದೇ ರೀತಿಯ ಮನವಿಯನ್ನ ಪರಿಗಣಿಸಲಾಗುವುದಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಒಂದು ಅರ್ಥ ಮಾಡ್ಕೋಬೇಕು, ಇಲ್ಲಿ provisional selection list, sorry provision key answers ಅಂತ ಬಿಡಲ್ಲ ಇಲ್ಲಿ. ಸೊ ಇಲ್ಲಿ ಯಾವುದೇ ರೀತಿಯ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ, ಆಯ್ತಾ? ಹಾಗಾಗಿ ಇಲ್ಲಿ ಹೇಳ್ಬಿಟ್ಟಿದ್ದಾರೆ, ಯಾವುದೇ ಮರು ಎಣಿಕೆ ಆಗಲಿ ಮರು ಮೌಲ್ಯಮಾಪನ ಆಗಲಿ ನಾವು ಯಾವುದೇ ಕಾರಣಕ್ಕೂ ಮಾಡಲ್ಲ. ಒಂದ್ಸಲ ಏನು ಡಿಕ್ಲೇರ್ ಮಾಡ್ತೀವಿ and that will be a final ಅಂತ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಈಗ. ಹಾಗಾಗಿ ಏನೇ ಇಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಕೆ ಮಾಡಿದ್ರು ಅದಕ್ಕೆ ಅವಕಾಶ ಇರಲ್ಲ, ಯಾಕಂದ್ರೆ ನೋಟಿಫಿಕೇಶನ್ ಇದನ್ನು ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಈಗ. ಸೊ ಇಲ್ಲಿ ಕಾನೂನಿನ ಪರಿಮಿತಿಯಲ್ಲಿ ಸಂಘದ TET ಮಾದರಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಎಲ್ಲಾ ವ್ಯಾಜ್ಯಗಳು ಕಾರ್ಯನಿರ್ವಾಹಕ ನಿರ್ದೇಶಕರು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ವ್ಯಾಪ್ತಿಗೆ ಒಳಪಟ್ಟಿರುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಇದಿಷ್ಟು ಯಾವುದು ಪ್ರಮುಖವಾದ ಅಂಶಗಳು ಅಂತ ಅನ್ನಿಸ್ತು, ಹಾಗಾಗಿ ನಿಮಗೆ ಎಲ್ಲವನ್ನ ಹೇಳಿದ್ದೀನಿ ನಾನು. ಸೊ ದಯಮಾಡಿ ಯಾರೆಲ್ಲ ಅಲ್ಲಿ ಕೆಲಸವನ್ನು ಮಾಡ್ತಾ ಸೇವಾ ಕೃಪಾಂಕದ ಮೇಲೆ ಆಯ್ಕೆಯನ್ನು ಹೊಂದಿ ಮಾಡ್ತಾ ಇದ್ದೀರೋ ಅವರು ದಯಮಾಡಿ ಅಪ್ಲಿಕೇಶನ್ ಹಾಕಿ ಸಾಧ್ಯವಾದಷ್ಟು ಬೇಗ. ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಈ ಕಾಪಿಯನ್ನು ಈಗ ನಾನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯಮಾಡಿ ಅಲ್ಲಿ ನೀವು ಮತ್ತೊಂದು ಸಲ ಎಲ್ಲವನ್ನ ಓದ್ಕೊಳ್ಳಿಕ್ಕೆ ಅವಕಾಶ ಆಗಲಿ ಅಂತ. ಸೊ ಯಾರು ಜಾಯ್ನ್ ಆಗಿಲ್ವೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಧನ್ಯವಾದ ಈ ಒಂದು ವಿಡಿಯೋನ ಇಷ್ಟೊತ್ತು ವಾಚ್ ಮಾಡೋದಕ್ಕೆ.